ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿವಸ ಆಯಿತು ವ್ಲಾಗ್ ಮಾಡಿ, ಅದರಲ್ಲೂ ಲಾಂಗ್ ವಿಡಿಯೋ ಮಾಡಿ ಅಂತೂ ತುಂಬಾ ತಿಂಗಳುಗಳಾದವು. ಆದರೆ ಹಬ್ಬಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲನೂ ಡೀಟೇಲಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಆವಾಗ ಆವಾಗ ಒಂದು ಕೆಲವೊಂದು ವೀಡಿಯೋಸ್ನ ತಗೊಂಡೆ. ಹಬ್ಬದ ಹಿಂದಿನ ದಿವಸ ಏನು ಮಾಡಿದೆ ಅದನ್ನು, ಮತ್ತು ಹಬ್ಬದ ದಿವಸ ಸ್ವಲ್ಪ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ. ನಾನಿದು ಸೆಕೆಂಡ್ ಟೈಮ್ ವರಮಹಾಲಕ್ಷ್ಮಿ ವ್ರತ ಮಾಡ್ತಿರೋದು. ಲಾಸ್ಟ್ ಇಯರನ್ನೇ ಸ್ಟಾರ್ಟ್ ಮಾಡಿದ್ದು. ಈಗ ನೀವೇನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ವ್ಲಾಗ್ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ವ್ರತ ಅನ್ನೋದು ಹಬ್ಬ ಅಲ್ಲ, ಅದು ವ್ರತ ಅಷ್ಟೇ. ನಾವು ಎಷ್ಟು ಸಿಂಪಲ್ ಆಗಬೇಕಾದ್ರೂ ಮಾಡ್ಬೋದು, ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತೇನಿಲ್ಲ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಬೋದು. ನಾವು ಡೈಲಿ ಏನು ಪೂಜೆ ಮಾಡ್ತೀವಿ ಕಳಶಕ್ಕೆ, ಅದೇ ಕಳಶನ ಲಕ್ಷ್ಮಿ ಅಂತ ಭಾವಿಸಿ ಮಾಡೋ ವಿಧಾನದಲ್ಲಿ ಮಾಡಿದ್ರೆ ಅಷ್ಟೇ ಸಾಕು. ಸಪ್ರೇಟಾಗಿ ಕೂರಿಸ್ಬೇಕು ಅಂತೇನಿಲ್ಲ. ನಮ್ಮ ಮನೇಲಿ ದೇವ್ರ ಮನೆ ಇರಲಿಲ್ಲ, ಒಂದು ಬಾಕ್ಸ್ ಟೈಪ್ ಇದೆ, ಅದರಲ್ಲಿ ಎಲ್ಲ ತಟ್ಟೆಗಳೆಲ್ಲ ಇಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸಲ ಸಪ್ರೇಟಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ ಅಷ್ಟೇ. ಇನ್ನೇನು ಹಬ್ಬಕ್ಕೆ ಒಂದು ತಿಂಗಳಿದೆ ಅನ್ನೋ ಹಾಗೆ ಸ್ಟಾರ್ಟ್ ಮಾಡಿದ್ದೆ ಕ್ಲೀನಿಂಗ್ ಎಲ್ಲ ನಾನು. ಆದ್ರೂ ಹಬ್ಬ ಮುಗಿದ ತಕ್ಷಣ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಈ ಥರ ಮಾಡಬಾರ್ದು ನೆಕ್ಸ್ಟ್ ಟೈಮು ಅಂತ ಅಂದ್ಕೊಂಡೆ. Because ಹಬ್ಬ ಇನ್ನೇನು 3 ದಿವಸ ಇದೆ ಅನ್ನೋವಾಗ ನಾನು ತಿಂಡಿಗಳೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ದಿನಾ ತಲೆ ಸ್ನಾನ ಮಾಡಿಕೊಂಡು ದಿನಾ ಒಂದೊಂದು ತಿಂಡಿ, ನಿಪ್ಪಟ್ಟು, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಹಬ್ಬದ ಹಿಂದಿನ ದಿವಸನೂ ತುಂಬ ಕೆಲಸ ಇಟ್ಕೊಂಬಿಟ್ಟೆ ಅಂತ ಅನ್ನಿಸ್ತು. ನೀವು ಈ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ದೇವ್ರ ಸಾಮಾನು ಮತ್ತು ಈ ಗೋಲ್ಡು ಏನೆಲ್ಲ ಇರುತ್ತೆ ಅದನ್ನೆಲ್ಲ ನಾವು ಮುಂಚೆನೇ ತೊಳೆದಿಟ್ಕೋಬೋದು, ಏನಾಗಲ್ಲ. ನಾನಂತೂ ಹಬ್ಬದ ಹಿಂದಿನ ದಿವಸನೇ ಎಲ್ಲ ಇಟ್ಕೊಂಡಿರೋದಕ್ಕೆ ನನಗೆ ತುಂಬ ಸ್ಟ್ರೈನ್ ಅನಿಸ್ತು. ಮತ್ತು ಹೂವು ಎಲ್ಲ ನಾನೇ ಒಬ್ಬಳೇ ಕಟ್ಟಬೇಕಲ್ಲ, ಒಂದು 2 ಅವರ್ಸ್ ಹೂವನೇ ಕಟ್ಟಿದ್ದೀನಿ ನಾನು. ಹಾರಗಳೆಲ್ಲ ಪೋಣಿಸಿ ಇಟ್ಕೊಂಡೆ. ಗುರುವಾರ ಇಂಡಿಪೆಂಡೆನ್ಸ್ ಡೇ ಇತ್ತಲ್ಲ, ಆವಾಗ ಮಕ್ಕಳು ಮನೆಯಲ್ಲೇ ಇದ್ದರು, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನಿಸ್ತು. ಗುರುವಾರ ರಾತ್ರಿಯೇ ಹಿಂದೆ ಬ್ಯಾಕ್ಗ್ರೌಂಡೆಲ್ಲ ಸೆಟಪ್ ಮಾಡಿ ಇಟ್ಕೊಂಡೆ ಲಕ್ಷ್ಮೀನ ಕೂರ್ಸೋಕ್ಕೆ. ಮತ್ತು ಸ್ಯಾರಿ ಎಲ್ಲ ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಕೊಂಡೆ. ಅದೆಲ್ಲ ಫಸ್ಟೇ ಮಾಡಬೇಕಿತ್ತು ಅಂತ ಅನಿಸ್ತು. Because ನಾನು ಮಲಗೋ ಅಷ್ಟೊತ್ತಿಗೆ ಒಂದು 12 ಗಂಟೆ 1 ಗಂಟೆ ಆಗಿತ್ತು. ಮತ್ತು 3 ಓ ಕ್ಲಾಕ್ಗೆ ಎದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡೆ ಕಳಶಕ್ಕೆ, ಫೋಟೋಸ್ಗೆ ಎಲ್ಲ. ಯಾಕಂದರೆ ಮತ್ತೆ ತಲೆ ಸ್ನಾನ ಮಾಡಿಯೇ ನಾವು ಮುಟ್ಟಬೇಕಾಗುತ್ತಲ್ಲ, ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಕಳಶಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಕಳಶನ ಕೂರಿಸ್ದೆ. ಬೆಳಗ್ಗೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿದ್ಬಿಟ್ರೆ ಮತ್ತೆ ನಾವು ಅಡುಗೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಮಾಡಿದೆ. ಆದರೆ ಪೂಜೆ ಮಾಡೋಷ್ಟೊತ್ತಿಗೆ 7 ಗಂಟೆ ಆಯಿತು ಅನಿಸುತ್ತೆ. ಬೆಳಗ್ಗೆ ನೈವೇದ್ಯಕ್ಕೆ ಅಂತ ಸಿಹಿ ಅನ್ನ ಮಾಡಿ ತಿಂಡಿಗೆ ವಾಂಗಿಬಾತ್ ಮಾಡಿದ್ದೆ ಅಷ್ಟೇ. ಮತ್ತು ಏನು ಅಡುಗೆನೇ ಮಾಡೋಕ್ಕಾಗಲಿಲ್ಲ, ಅಷ್ಟು ಸ್ಟ್ರೈನ್ ಆಗಿತ್ತು. ನಾನು ಕೂಡ ಇದು ಸೆಕೆಂಡ್ ಟೈಮ್ ಮಾಡ್ತಿರೋದ್ರಿಂದ ವರಮಹಾಲಕ್ಷ್ಮಿ ವ್ರತ ನನಗೂ ಸಹ ಅಷ್ಟೊಂದೇನೂ ಗೊತ್ತಿಲ್ಲ. ನಾನು ಕೆಲವೊಬ್ಬರಿಂದ ತಿಳ್ಕೊಂಡಿರೋದು ಇಲ್ಲ, ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿರೋದೇ ನಾನು. ಸೊ ಹಾಗಾಗಿ ನಾನು ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಒಂದು ಅಕ್ಕಿ ಹಿಟ್ಟಿಂದ ಒಂದು ರಂಗೋಲಿ ಹಾಕ್ಕೊಂಡೆ.
ರಂಗೋಲಿ ಹಿಟ್ಟು ಬಳಸಬಾರ್ದು ಅಂತಾರೆ, ಹಾಗಾಗಿ ಅಕ್ಕಿ ಹಿಟ್ಟನ್ನ ಬಳಸಿ ಒಂದು ರಂಗೋಲಿ ಹಾಕಿ ಒಂದು ತಟ್ಟೆಯಲ್ಲಿ 5 ಹಿಡಿಯಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದಾದಮೇಲೆ ಕಳಶ ಕೂರಿಸ್ಬೇಕು. ಕಳಶದಲ್ಲಿ ನೀರು, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ, ಒಂದು ಕೆಂಪು ಹೂವು, ಕೆಂಪು ಹೂವು ಇಲ್ಲಾಂದರೆ ಒಂದು ಕಮಲದ ಹೂವು ಇದ್ದರೆ ಹಾಕ್ಬೋದು, ಒಂದು ಕಾಯಿನ್ನು, ಬೆಳ್ಳಿ ಕಾಯಿನ್ನು ಹಾಕ್ಬೋದು, ಇಲ್ಲ ಗೋಲ್ಡ್ ಕಾಯಿನು, ನಿಮ್ಮ ಹತ್ರ ಗೋಲ್ಡ್ ಕಾಯಿನ್ ಇದ್ದರೆ ಗೋಲ್ಡ್ ಕಾಯಿನ್ ಹಾಕ್ಬೋದು. ನಾವು ಇದು ಸೇವಿಂಗ್ಸ್ಗೆ ಅಂತ ಒಂದು ಕಾಯಿನ್ ಇಟ್ಕೊಂಡಿದ್ವಿ, ಅದನ್ನು ಹಾಕಿದೆ ನಾನು. ಆಮೇಲೆ ನಾನು ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ ಕಳಶದ ಸಾಮಗ್ರಿ ಅಂದರೆ ಅವರೇ ಕೊಡ್ತಾರೆ, ಸೊ ಅದನ್ನು ಹಾಕಿಟ್ಟಿದ್ದೀನಿ. ಖರ್ಜೂರ, ಒಣದ್ರಾಕ್ಷಿ ಮತ್ತು ಕಲ್ಸಕ್ಕರೆ ಎಲ್ಲನೂ ಇರುತ್ತೆ ಅದರಲ್ಲೇ. ಅದೊಂದು ಪ್ಯಾಕೆಟ್ ಬರುತ್ತೆ, ಅದನ್ನು ತಗೊಂಡು ಹಾಕಿದ್ರೆ ಸಾಕು. ಮತ್ತು ಮಾಮೂಲಿ ನಾವು ಮಾವಿನ ಎಲೆ ಇಲ್ಲ ವೀಳ್ಯದೆಲೆಯಿಂದ ಕಳಶನ ಸಿದ್ಧ ಮಾಡ್ಕೋಬೇಕು. ಅದಾದಮೇಲೆ ಮುಖವಾಡ ಇದ್ದರೆ ಮುಖವಾಡ ಧರಿಸ್ಬೋದು, ಇಲ್ಲ ಅಂದರೆ ಹಾಗೆಯೇ ನಾವು ತೆಂಗಿನಕಾಯಿಗೆ ಪೂಜೆ ಮಾಡ್ಬೋದು. ಒಂದು ಏನು ಬ್ಲೌಸ್ ಪೀಸಿಂದನೂ ನಾವು ಉಡಿಸ್ಬೋದು ಕಳಶಕ್ಕೆ, ಇಲ್ಲ ಸ್ಯಾರಿ ಇದ್ದರೆ ಸ್ಯಾರಿ ಉಡಿಸ್ಬೋದು. ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲಾಗಿ ಕೂಡ ಮಾಡ್ಬೋದು, ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ಜ್ಯುವೆಲರಿ ಎಲ್ಲ ನಾನು ನನ್ನ ಹತ್ರ ಇದ್ದಿದ್ದೇನೆ ಹಾಕಿದ್ದೀನಿ. ಒಂದು ಸ್ವಲ್ಪ ಹಾಲು ಮತ್ತು ಅರಿಶಿನ ಹಾಕಿ ತೊಳೆದು ಹಾಕಿದ್ದೀನಿ. ಕಳಶ ಕೂರಿಸಿದ್ಮೇಲೆ ಒಂದು ಅರಿಶಿಣದ ಕೊಂಬು ಕಟ್ಟಬೇಕು ಕಳಶಕ್ಕೆ, ಮತ್ತು ಗೆಜ್ಜೆ ವಸ್ತ್ರ ಹಾಕಬೇಕು. ನಾನು ಗೆಜ್ಜೆ ವಸ್ತ್ರ ಮನೆಯಲ್ಲೇ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಮರ್ತ್ಕೊಂಡೆ. ಹಣ್ಣು ಒಂದು 5 ಥರದ ಹಣ್ಣು ಮತ್ತು ನೈವೇದ್ಯ ಸೇರಿಸಿ ಒಂದು 5 ಥರದ ತಿಂಡಿ ಮಾಡಿ ಇಡ್ಬೋದು, ಇಲ್ಲ ಬರೀ ನೈವೇದ್ಯನೂ ಇಡ್ಬೋದು, ಏನೂ ಆಗಲ್ಲ. ಮುಖ್ಯವಾಗಿ ಎಲೆ ಅಡಿಕೆ, ಬಳೆ, ಅರಿಶಿನ ಕುಂಕುಮ, ಹೂವು ಎಲ್ಲ ಇಟ್ಟು ನಿಮ್ಮ ಹತ್ರ ಯಾವುದಾದ್ರೂ ಬುಕ್ ಇದ್ದರೆ ಮಹಾಲಕ್ಷ್ಮಿಯ ಸ್ತೋತ್ರ ಹೇಳ್ಕೊಂಡು ಕುಂಕುಮ ಅರ್ಚನೆ ಇಲ್ಲ ಹೂವಿನ ಅರ್ಚನೆ ಮಾಡ್ಬೋದು. ಅದಾದಮೇಲೆ ನಾವು ಪೂಜೆ ಮಾಡಿ ತೆಂಗಿನಕಾಯಿ ಫಸ್ಟು ನಾವು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು. ಅದಾದಮೇಲೆ ನಾವು ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿದ್ರೆ ಒಳ್ಳೆಯದು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. Thank you so much for watching.